ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಬೆಳಗ್ಗೆ ಅನ್ನೋದಕ್ಕಿಂತ ಒಂದು 8 ಗಂಟೆ ಆಗಿದೆ, ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಇವತ್ತು ಲೇಜಿ ಡೇ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಒಂದು ಚಿಕ್ಕದಾಗಿ ಲಾಗ್ ಮಾಡೋಣ ಅಂತೇಳಿ ಅಷ್ಟೇ ಲಾಗ್ ಮಾಡ್ತಾಯಿದ್ದೀನಿ. ಮನೆ ಒಳಗಡೆ ಇಂಡೋರ್ ಪ್ಲ್ಯಾಂಟ್ಗಳನ್ನು ಸ್ವಲ್ಪ ಇಟ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಡೈಲಿ ಈ ರೀತಿ ನೀರು ಹಾಕೋದ್ರಿಂದ ರೂಟ್ಸ್ಗೆಲ್ಲ ಒಂಥರ ನೀರು ಬಿದ್ದರೆ ಗಿಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗೆಯೇ ಗ್ರೀನಾಗಿ ಇರುತ್ತೆ. ನಾವು ಎಷ್ಟೇ ಆರ್ಟಿಫಿಷಿಯಲ್ ಗಿಡಗಳನ್ನು ಇಟ್ಕೊಂಡ್ರೂ ಈ ರೀತಿ ನ್ಯಾಚುರಲ್ಲಾಗಿರೋ ಗಿಡಗಳನ್ನು ಬೆಳೆಸಿದ್ರೆ ಮನೆಯಲ್ಲಿ ಒಂದು ಪಾಸಿಟಿವ್ ಆಗಿರುತ್ತೆ. ಸೊ ನಾನಿವತ್ತು ಯೂಶ್ವಲಿ ಎಲ್ಲ ರೀತಿಯ ಚಟ್ನಿಗಳನ್ನು ಮಾಡ್ತೀವಿ, ಡಿಫ್ರೆಂಟಾಗಿರಲಿ ಅಂತ ಕಡಲೆಬೇಳೆ ಚಟ್ನಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಒಂದು ಪಿಂಚು ಹುಣಸೆಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ ತುರಿ, ಇದೆಲ್ಲದನ್ನು ಹಾಕ್ಕೊಂಡು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಡಲೆಬೇಳೆ ಕೆಂಪಾಗಬೇಕು, ಹಸಿ ಸ್ಮೆಲ್ ಕಮ್ಮಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದಾದಮೇಲೆ ಸ್ಟವನ್ನು ಪೂರ್ತಿ ಆಫ್ ಮಾಡಿ ಕಲ್ಲುಪ್ಪನ್ನು ಹಾಕಿ ಆ ಬಿಸಿಯಲ್ಲಿರೋವಾಗೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಟ್ಟು ಸೈಡ್ಗೆ ಇಟ್ಕೊಳ್ಳೋಣ. ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೇಕಾಗುತ್ತೆ. ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಕಮ್ಮಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ, ಇಡ್ಲಿ ದೋಸೆಗೂ ಸಹ. ದೋಸೆ ಹಿಟ್ಟನ್ನು ನೈಟಲ್ಲಿ ರುಬ್ಬಿಟ್ಟಿದ್ದೆ. ಹಾಗೆ ಪ್ಲೈನ್ ದೋಸೆ ಮಾಡೋದು ಬೇಡ ಅಂದ್ಬಿಟ್ಟು ಈರುಳ್ಳಿ ದೋಸೆ ಮಾಡ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು ಈರುಳ್ಳಿ ದೋಸೆ ಮಾಡುವಾಗ. ಬಟ್ ನನಗೆ ಟೈಮ್ ಇಲ್ಲ ಅನ್ನೋ ಟೈಮಲ್ಲಿ ನೋಡಿ ಈ ರೀತಿ ಎಲ್ಲರ ಮನೆಗಳಲ್ಲೂ ಚಾಪರ್ ಇರೋದಿಲ್ಲ, ನಮ್ಮ ಮನೇಲೂ ಸಹ ಇಲ್ಲ. ಈ ರೀತಿ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಸಣ್ಣ ಜಾರಲ್ಲಿ ಪಲ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ನುಣ್ಣದಾಗಿ ಇರುತ್ತೆ. ನುಣ್ಣ ಅಂದರೆ ತರಿ ತರಿ ಇರಬೇಕು, ಜಾಸ್ತಿ ನುಣ್ಣಗಿದ್ರೆ ಪೇಸ್ಟ್ ಆಗಿಬಿಡುತ್ತೆ. ಈ ರೀತಿ ಮಾಡಿಕೊಂಡು ಟೈಮು ಸಹ ಸೇವ್ ಆಗುತ್ತೆ. ಆ ಚಟ್ನಿಗೆ ಬಿಸಿ ಕಮ್ಮಿ ಆಗಿದೆ ಕಡಲೆಬೇಳೆ, ಈಗ ರುಬ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕಿ ನಾನು ಗಟ್ಟಿ ಚಟ್ನಿ ರೀತಿಯೇ ರುಬ್ಕೊಳ್ತೀನಿ, ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದಿಲ್ಲ. ಸೊ ನೋಡಿ ಈ ರೀತಿ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್, ಕಮ್ಮಗಿರುತ್ತೆ. ಈ ಚಳಿಗೆ ಬಾಯಿಗೆ ಒಂಥರ ಹಿತವಾಗಿರುತ್ತೆ ಅಂತಲೇ ಹೇಳ್ಬೋದು. ಮಾಮೂಲಿ ಕಡಲೆಪಪ್ಪು ಕಡಲೆ ಬೀಜದ್ದೆಲ್ಲ ಮಾಡ್ತಾನೆ ಇರ್ತೀವಲ್ವ, ಹಾಗಾಗಿ ಸೊ ದೋಸೆ ಹಿಟ್ಟನ್ನು ಸಹ ಚೆನ್ನಾಗಿ ಉಬ್ಬಿದೆ. ಈಗ ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ದೋಸೆ ಹಾಕೋವಾಗ ಸ್ವಲ್ಪ ಹೆಂಚನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡಿ 2 ಟೈಮು ನೀರು ಹಾಕಿ ಒಂದು ಸಾರಿ, ಕ್ಲೀನ್ ಮಾಡಿಕೊಂಡು ಒಂದು ಬಟ್ಟೆಯಲ್ಲಿ ಮತ್ತೆ ಎಣ್ಣೆಯನ್ನು ಹಾಕಿ ಆಮೇಲೆ ನೆಕ್ಸ್ಟ್ ಇನ್ನೊಂದು ಸಾರಿ ಕ್ಲೀನ್ ಮಾಡಿ ದೋಸೆ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಷ್ಟೋ ತವಗಳನ್ನು ದೋಸೆ ಬರಲ್ಲ, ಕಿತ್ತೋಗುತ್ತೆ ಅಂತ ಹೇಳಿ ಸೈಡ್ಗೆ ಹಾಕಿ ಬೇರೆ ತೊಗೊಂಡಿರೋದು ಇದೆ. ಬಟ್ ಈ ತವನ ಮಾತ್ರ ಈ ಟಿಪ್ಸ್ ಬಳಸಿ ನಾನು ಮಾಡ್ತಾ ಇರೋದ್ರಿಂದ ಒಂದೇ ತವವನ್ನು ನಾನು ತುಂಬ ದಿನದಿಂದ ಬಳಸ್ತಾ ಇದ್ದೀನಿ. ಈವನ್ ರೇಟನ್ನು ಸಹ ಕಮ್ಮಿನೇ ಇತ್ತದು, ಒಂದು 300 ರೂಪಾಯಲ್ಲಿ ತೊಗೊಂಡಿದ್ದೆ. ಸೊ ಇದರಲ್ಲೂ ದೋಸೆ ಬರಲ್ಲ, ಇದನ್ನು ಸೈಡ್ಗೆ ಇಟ್ಬಿಟ್ಟು ತೊಗೊಬೇಕು ಬೇರೆ ಸ್ವಲ್ಪ 1000 ರೂಪಾಯಿ ಹತ್ತತ್ರ ಅಂದ್ಕೊಂಡಿದ್ದೆ. ಸೊ ಆ ರೀತಿ ಮಾಡಲಿಕ್ಕೆ ಹೋಗಬೇಡಿ, ತವಗಳನ್ನು ಈ ರೀತಿ ಬಳಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ದೋಸೆ ರೆಡಿ ಆಯಿತು. ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ದೋಸೆ ಎಣ್ಣೆ, ತುಪ್ಪ ನೀವು ಏನು ಬೇಕೋ ಹಾಕ್ಕೊಳ್ಬೋದು. ನನಗೆ ತುಪ್ಪ ಅಷ್ಟೊಂದು ಇಷ್ಟ ಆಗಲ್ಲ. ನಾನು ಒಂದು ಎಣ್ಣೆ ಹಾಕಿ ಬೇಯಿಸ್ಕೊಂಡೆ. ಸ್ವಲ್ಪ ಗೋಲ್ಡನ್ ಫ್ರೈ ಆಗಬೇಕು, ಸ್ವಲ್ಪ ಗರಿಗರಿಯಾಗಿರ್ಬೇಕಂದ್ರೆ ಸ್ಟೌವನ್ನು ಹೈ ಫ್ಲೇಮಲ್ಲಿ ಕೊಟ್ಟು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳಿ. ನಮ್ಮ ಮನೆಯಲ್ಲಿ ಒಬ್ರಿಗೆ ಸಾಫ್ಟಾಗಿರಬೇಕು, ಒಬ್ರಿಗೆ ಗರಿಗರಿಯಾಗಿರಬೇಕು, ಈ ಥರ ಇರುತ್ತೆ. ನೋಡಿ, ಇದು ಸಾಫ್ಟಾಗಿ ಹಾಕ್ಕೊಂಡೆ, ಸ್ವಲ್ಪ ತುಪ್ಪ ಹಾಕಿ ಮಗಳಿಗೆ. ಸೊ ಇವತ್ತಿನ ವ್ಲಾಗ್ ಈ ರೀತಿ ಇತ್ತು ಫ್ರೆಂಡ್ಸ್. ಮತ್ತೆ ಒಂದು ಒಳ್ಳೆ ವಿಡಿಯೋ ಹಾಕ್ತೀನಿ. ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮಗೇನಾದರೂ ಅನಿಸಿದ್ರೆ ಯಾವ ರೀತಿ ವೀಡಿಯೋಸ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಅದೇ ರೀತಿ ವೀಡಿಯೋಸ್ಗಳನ್ನು ಹಾಕ್ತೀನಿ. ತುಂಬ ದಿನ ಆಗಿತ್ತು ವೀಡಿಯೋಸ್ ಹಾಕಿ, ಇವತ್ತು ಹಾಕ್ತಾಯಿದ್ದೀನಿ. ಕೆಲವೊಂದು ಪರ್ಸ್ನಲ್ ಕೆಲಸಗಳಿಂದ ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಸೊ ಇವತ್ತಿಂದ ಡೈಲಿ ಇನ್ನು ವೀಡಿಯೋಸ್ ಹಾಕ್ತೀನಿ. ದಯವಿಟ್ಟು ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಟ್ನಿ ಅಂತೂ ತುಂಬ ರುಚಿಯಾಗಿತ್ತು. So okay friends.